ನಮಸ್ತೆ ಗೆಳೆಯರೆ. ಓ ಪ್ರತಾಪ ಸಿಂಹ, ನಿನಗೆಲ್ಲಿದೆ ಧರ್ಮ? ಧಾರ್ಮಿಕ ನಾಯಕ ಅಂತ ಸೆಲ್ಫ್ ಬ್ಯಾಡ್ಜ್ಗಳು ಹಾಕೊಂಡಿದ್ದೀರಾ ನೀವು. ಹಿಂದೂ ಲೀಡರ್ಸ್ ಅಂತ ನಿಮಗೆ ಯಾರ ಪದವಿ ಕೊಟ್ಟರು? ನಾವೆಲ್ಲ ಸನಾತನ ಧರ್ಮದಲ್ಲಿರೋರೆಲ್ಲ ಒಬ್ಬ ಲೀಡರ್ ಅನ್ನೋದನ್ನ ಒಪ್ಪಬೇಕು. ಲೀಡರ್ ಯಾವಾಗ ಆಗ್ತಾನೆ? ಸಮಶತ್ರೌ ಚ ಮಿತ್ರೇ ಚ ತಥಾ ಮಾನಾಪಮಾನಯೋ ಶೀತೋಷ್ಣ ಸುಖ ದುಃಖೇಶು ಸಮಸಂಗ ವಿವರ್ಜಿತಃ ಅದ್ವೇಷ್ಟ ಸರ್ವ-ಭೂತಾನಾಂ ಮೈತ್ರಃ ಕರುಣಮೇವ ಚ ನಿರ್ಮಮೋ ನಿರಹಂಕಾರಃ ಸಮದುಃಖ ಸುಖಕ್ಷಮಿ. ಸಮಶ್ ಅನಪೇಕ್ಷಃ ಶುಚಿರ್ದಕ್ಷ ಉದಾಸೀನೋ ಗತವ್ಯತಃ ಸರ್ವಾರಂಭ ಪರಿತ್ಯಾಗಿ ಯೋಮದ್ಭಕ್ತಃ ಸಮೇ ಪ್ರಿಯಃ. ಅಭಯಂ ಸತ್ವ ಸಂಶುದ್ಧಿ ಜ್ಞಾನಯೋಗ ವ್ಯವಸ್ಥಿತಿ ದಾನಂ ದಮಶ್ಚ ಯಜ್ಞಶ್ಚ ಸ್ವಾಧ್ಯಾಯಸ್ತಪ ಆರ್ಜವ. ಹೀಗೆ ಭಗವದ್ಗೀತೆಯಲ್ಲಿ ಪುಂಖಾನುಪುಂಖವಾಗಿ ಅನೇಕ ಶ್ಲೋಕಗಳು ಒಬ್ಬ ಧಾರ್ಮಿಕ ಮುನ್ನಡೆಯುವ ಅಗ್ರೇಸರ್ನ ಗುಣಲಕ್ಷಣಗಳನ್ನು ಹೇಳುತ್ತೆ. ನೀವೆಲ್ಲ ಮಾಡಬಾರದನ್ನ ಮಾಡಿ. ಅವನು ಪುನೀತ್ ಕೆರೆಹಳ್ಳಿ ಬಾಯಿ ಬಿಟ್ರೆ ಅಮ್ಮ ಅಕ್ಕ ಬೈತಾನೆ. ಅವನಿಗೆ ಯಾರು ಸಿಕ್ಕಿದ್ರು ಕೈಯಲ್ಲೇ ತೋಡಿತಾನೆ. ಈ ಜಗತ್ತಲ್ಲಿ ಅವ್ರವ್ರು ಮಾಡಿದ್ದವ್ರವ್ರಿಗೆ ಸಿಗತ್ತೆ. ಹಾಗಂತ ಏನು ಅವನು ರಜಾಕ್, ಅವನು ಇನ್ನೊಂದು ಧರ್ಮದ ಲೀಡರು ಅಲ್ಲ. ಯಾವುದೇ ಧರ್ಮ ಈ ಜಗತ್ತಲ್ಲಿರ್ಲಿ, ಆ ಧರ್ಮದ ಚಕ್ರಗಳೇ ಸತ್ಯ, ಅಹಿಂಸೆ, ಪವಿತ್ರತೆ, ಸತ್ಯಸಂಧತೆ, ಮಾನವೀಯತೆ, ಇವುಗಳನ್ನ ಕಲಿಸೋದು. ಸರಿಯಾದ ತಾಯಿಯ ಮಗ ಮತ್ತೊಬ್ಬರ ತಾಯಿಯನ್ನ ಗೌರವಿಸುತ್ತಾನೆ. ಹೆಣ್ಣ ನಿಂದನೆ ಮಾಡುವುದು ಧಾರ್ಮಿಕ ಲಕ್ಷಣವಲ್ಲ. ಈ ನ್ಯೂಸ್ ಅವರು ಸರಿ ಅವನನ್ನ ಧಾರ್ಮಿಕ ಲೀಡರ್ ಅಂತ ಕರೀತಾರೆ. ನೀವು ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋಕೆ ಮೊನ್ನೆ ತಾನೇ ಅವರು ಆರಕ್ಷಕರು ಪ್ರೂವ್ ಮಾಡಿದ್ದಾರೆ, ಯಾವುದೇ ಒಂದು ರಾಜಕೀಯ ಒತ್ತಡವನ್ನು ಲೆಕ್ಕಿಸದೆ ಇಂಪಾಸಿಬಲ್ ಟಾಸ್ಕ್ ನ ಮಾಡಿದ್ದಾರೆ. ಓಕೆ, ನಿಮ್ಮ ಒಂದು ಕಂಪ್ಲೇಂಟ್ ಅನ್ನ ಸರಿ ಎಂದು ಪರಿಗಣಿಸಿದರು. ಒಬ್ಬ ಎಕ್ಸ್ MP ಆಗಿ ನಿನಗೆ ಒಂದು ಬುದ್ಧಿ ಇರಬೇಕಾಗಿತ್ತು. ಏನು, ನೀನು ಪೊಲೀಸ್ ಸ್ಟೇಷನ್ಗೆ ಹೋಗುವುದು ಒಂದು ರೀತಿಯ ಅದು ಧಮಕಿಯಾಗಿ ಕಾಣುತ್ತೆ ಎಲ್ಲರಿಗೂ. ಏ ಚಂದನ್, ನೀ ಅಲ್ಲಿರ್ಬೇಕು, ನಾ ಬರ್ತೀನಿ ಅಪ್ಪ, ನೀ ಪ್ಲೂರಲ್ ಆಗಿ ಹೇಳಿದ್ರು ಅದೊಂದು ರೀತಿಯಲ್ಲಿ ಕ್ರೂರವಾಗಿದೆ. ಏನ್ ನೀ ಅಲ್ಲಿರ್ಬೇಕು ಅಂದ್ರೆ ಅರ್ಥ ಅಂದ್ರೆ ಇನ್ನು ಎಕ್ಸ್ ಅನ್ನೋದು ಮರ್ತು ಬಿಟ್ಟಿದೀಯಾ? ನೀ ವೈ ಇದ್ದಾಗ್ಲೂ ನೀನು ಆ ರೀತಿ ಹೇಳಲು ಸಾಧ್ಯವಿಲ್ಲ. ನಿಮ್ಮದು ಹೋಗುವ ಪದವಿ, ಅವರದು ಪರ್ಮನೆಂಟ್ ಆಗಿರುವ ಪದವಿ. ಆದ್ರೆ ಒಂದು ನೀನು ಕೂಲಂಕುಷವಾಗಿ ಅಧ್ಯಯನ ಮಾಡಬೇಕಾಗಿತ್ತು ಮಧ್ಯಸ್ಥಿಕೆಯಿಂದ. ಏನು, ನಮ್ಮ ರಾಷ್ಟ್ರದ, ನಮ್ಮ ದೇಶದ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ಅಲ್ಲೂ CCTV 24 hours ಸೌಲಭ್ಯ ಇದೆ. ಬಾತ್ರೂಮ್ ಟಾಯ್ಲೆಟ್ ಬಿಟ್ಟು ಪ್ರತಿ ಜಾಗದಲ್ಲೂ CCTV ವ್ಯವಸ್ಥೆ ಇದೆ. ಎಲ್ಲಿ ಏನ್ ನಡೆದ್ರು ಆ CCTV centralised section ಇಂದ, ಒಂದು ಆಫೀಸ್ ಇಂದ ಕಂಟ್ರೋಲ್ ಅಲ್ಲಿ ಇರುತ್ತೆ. ಅಲ್ಲಿಗೆ ನೀವು ಒಂದು ಪತ್ರ ಕೊಟ್ರೆ, ಒಬ್ಬ ಕಾಮನ್ ಮ್ಯಾನ್ ಕೂಡ ಪತ್ರ ಕೊಟ್ರೆ ಸಾಕು, ಅವ್ರು ಕೊಡ್ಲೇಬೇಕಾಗುತ್ತೆ CCTV ಫುಟೇಜ್ಗಳನ್ನ. ಆ CCTV footage ಅನ್ನ ತರಿಸ್ಕೊಂಡು ಅದರಲ್ಲಿ ಆತ ಬೆತ್ತಲೆ ಮಾಡಿ ಹೊಡೆದಿದ್ದೆ ನಿಜ ಆದ್ರೆ ಮತ್ತೆ ನೀನು ನಿನ್ನ ಹೋರಾಟ ಮುಂದುವರಿಸಬೇಕಾಗಿತ್ತು. ನೀನು ನಮ್ಮ ಧರ್ಮದ ಸಂಖ್ಯೆ ಜಾಸ್ತಿ ಇದೆ ಅಂತ ಹೇಳಿ ನೀವೆಲ್ಲ ಆಡಿದ್ದೇ ಆಟಗಳು ಮಾಡಿದ್ರೆ ನಮಗೆ ಇಷ್ಟ ಆಗೋದಿಲ್ಲ. ನಮ್ಮ ಧರ್ಮಕ್ಕೆ ಕೆಟ್ಟ ಹೆಸರು ಬರೋದು ಇಷ್ಟ ಆಗಲ್ಲ. ನಮಗೆ ಅದ್ವೇಷ್ಟ ಸರ್ವಭೂತಾನಾಂ, ನಮಗೆ ಎಲ್ಲಾ ಪ್ರಾಣಿಗಳು ಒಂದೇ, ಎಲ್ಲಾ ಪ್ರಾಣಿ ಪಕ್ಷಿ ಕ್ರಿಮಿ ಕೀಟಗಳನ್ನೆಲ್ಲ ಇಷ್ಟಪಡುವಂತ ಅದ್ವೇಷ್ಟ ಸರ್ವಭೂತಾನಾಂ ಅಂತ ಹೇಳಿದ್ದು ಸಾಕ್ಷಾತ್ 33ನೇ ಗೀತೆಯಲ್ಲಿ 5000 ವರ್ಷದ ಹಿಂದೆ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಎಷ್ಟು ಚೆನ್ನಾಗಿದೆ ಮಾತು. ಅದು ಬಿಟ್ಟು ನೀವು ಪದವಿ ಹೋದ್ರು ಇದೆ ಅನ್ನೋ ಒಂದು ಗರ್ವದಿಂದ ಅವನು ಹೆಣ್ಣ ನಿಂದನೆ ಮಾಡ್ಕೊಂಡು ರೌಡಿಸಂ ಮಾಡ್ಕೊಂಡು ಬಾಂಬೆಗೆ ಹುಡ್ಕೊಂಡ್ಬಂದು ಹೊಡಿತೀನಿ ಅನ್ನಿರೋ ದಾಖಲೆಗಳು ನನ್ನ ಹತ್ರ ಇದೆ. ಅವನು ಯಾವ ಸೀಮೆ ಹಿಂದೂ ಲೀಡರ್ ಆಗೋಕ್ ಸಾಧ್ಯ? ಅವನ ಛೇಲ ಒಬ್ಬ ಇದ್ದಾನೆ, ಗೋಪಿ ಗೌಡ ಅಂತ. ಅವನು ಮಾಡಿರುವಂತಹ ಅವಾಚ್ಯ ನಿಂದನೆ ಜಗತ್ತಿನ ಯಾವ ಧರ್ಮ ಕೂಡ ಸಹಿಸೋದಿಲ್ಲ. ಅಂತಹ ಕ್ರೂರಿ ಅವನು. ಅವರ ಮೇಲೆ ಒಂದು ಹತ್ಯೆ ಆರೋಪ ಇದೆ, ಆರೋಪಿಗಳು ಇವೆಲ್ಲ ಇದ್ರೂ ಕೂಡ ನೀನ್ ಹಿಂದೆ ಹಾಕೊಂಡು ಯಾವ ಓಟ್ ಸಿಗತ್ತೆ ಅಂತ ಇಂಥ ಕೆಲಸ ಮಾಡ್ತಾ ಇದೀಯ. ನ್ಯಾಯ ರೀತಿಯಲ್ಲಿ ಓಡಾಡ್ಲಿ. ನೀನ್ ನಿನ್ನ ಪದವಿ ಇದ್ದಾಗ ನಿಜವಾಗ್ಲೂ ಈ ಸರ್ಕಾರ ನನಗೆ ಎಲ್ಲಾರು ಒಂದೇ ಈ ದೇಶದಲ್ಲಿ ಈ ಸರ್ಕಾರ ಇದ್ದಾಗ ಇದೇ ಈ ದರ್ಶನ್ ಎಂಬ ನಟ ಮಾಡಿದ ರೇಣುಕಾಸ್ವಾಮಿ ಹತ್ಯೆಯ ವಿಚಾರದಲ್ಲಿ ಪೊಲೀಸ್ ಇಂಟರ್ಫಿಯರ್ ಆಗ್ಲಿಲ್ಲ ಸರ್ಕಾರ. ಯಾವುದೇ ನಿಮ್ಮಿಷ್ಟ ಬಂದಂಗೆ ನೀವು ಆಪರೇಟ್ ಮಾಡಿ ನ್ಯಾಯಸಮ್ಮತವಾಗಿ ಅಂತ ಹೇಳಿದ್ರು. ನಿಮ್ಮ ಸರ್ಕಾರ ಇದ್ದಾಗ ನೀನು ಇದ್ದೆ ಅವತ್ತು. ಸೇಮ್ ರೇಣುಕಾಸ್ವಾಮಿ ಮೇಲೆ ಅಟ್ಯಾಕ್ ಆದಂಗೆ ಕಿಚ್ಚ ಸುದೀಪನ ಅಭಿಮಾನಿಗಳು ಅಹೋರಾತ್ರನ ಮನೆ ಮೇಲೆ ಅಟ್ಯಾಕ್ ಮಾಡಿದ್ರು. ಅವಾಗೆಲ್ಲ ನೀವು ಯಾವ ಪ್ರಾಣಿಯನ್ನು ಕಾಯಲು ಹೋಗಿದ್ರಿ? ಆವಾಗ ನಿಮ್ಮ ಪೊಲೀಸ್ ಠಾಣೆಯಲ್ಲಿ, ನಿಮ್ಮದೇ ಆದ ಕಂಟ್ರೋಲ್ ಇದ್ದ ಪೊಲೀಸ್ ಠಾಣೆಯಲ್ಲಿ ಚೆನ್ನಮ್ಮನಕೆರೆ ಅಚ್ಚುಕಟ್ಟುವಲ್ಲಿ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ ಎಲ್ಲರನ್ನ ಮೊಬೈಲ್ ಕೂಡ ಸೀಸ್ ಮಾಡದೆ, ಅವರನ್ನ ಯಾವುದೇ ರೀತಿ ಕುಡಿತದ ಅಮಲಿನ ಟೆಸ್ಟ್ ಕೂಡ ಮಾಡದೆ ಅವರನ್ನ ಜಾಕ್ ಮಂಜನ ಕೈಯಲ್ಲಿ ಬಿಟ್ಟು ಕೊಟ್ರಲ್ಲ, ಏನ್ ಅಂಡರ್ಸ್ಟ್ಯಾಂಡಿಂಗ್ ನಿಮ್ದು? ಆದ್ರೆ ನಮ್ಮ ಕೈ ಭಗವಂತ ಬಿಡ್ಲಿಲ್ಲ. ಆವತ್ತು ಯಾವ ಸಿಎಂ ಅನ್ನ ಬಳಸಿಕೊಂಡು ಇನ್ಫ್ಲೂಯೆನ್ಸ್ ಮಾಡಿ ಆ ಕಿಚ್ಚ ಸುದೀಪನ ಮೇಲೆ ಬರಬೇಕಾಗಿದ್ದ ಆ ಕೇಸನ್ನು ವಾಪಸ್ ತಗೊಂಡು ಬಲವಂತವಾಗಿ ಅವನ ಹೆಸರನ್ನ ಬರೆಸದೆ ನೀವು ಸ್ಮಾರ್ಟ್ ಆದ್ರಲ್ಲ, ನಿನ್ನ ಪದವಿ ಕಳ್ಕೊಂಡೆ. ಆತನ ಮೇಲೆ ಪೋಕ್ಸೋ ಕೇಸ್ ಬಂತು. ಆತನ ಮಾಮ ಕಿಚ್ಚ ಸುದೀಪನ ಮಾಮನ ಮೇಲೆ ಇವಾಗ ಬರ್ತಾ ಇರೋ ಆರೋಪ, ಜೈಲಿನ ಕೋಣೆಗಳನ್ನ ಸ್ವಚ್ಛ ಮಾಡಿಸ್ಬೇಕಾಗತ್ತೆ. ಮಾಡಿದ್ದುಣ್ಣೋ ಮಹಾರಾಯ. ಯಾವ ಸೀಮೆ ರೀ ಧರ್ಮದ ಹೆಸರಲ್ಲಿ ನೀವು ಮಾಡ್ತಾ ಇರೋದು? ನಮ್ಮ ಧರ್ಮ ಪವಿತ್ರ ಧರ್ಮ. ಎಂಥ ಧರ್ಮ? ತಪ್ಪು ಮಾಡಿದ್ರೆ ತನ್ನವರನ್ನು ಶಿಕ್ಷಿಸು, ತಪ್ಪು ಮಾಡದ ಇತರರನ್ನು ಗೌರವಿಸು. ಇದಿರ ಧರ್ಮದ ಹೆಣ್ಣು ಮಕ್ಕಳನ್ನ ಕಾಪಾಡು ಅಂತ ಹೇಳ್ಕೊಟ್ಟಿದ್ದು ನಮ್ಮ ಧರ್ಮ. ನಮ್ಮ ಧರ್ಮದ ಹಾದಿಯಲ್ಲಿ ಶ್ರೀ ಗುರುಗೋವಿಂದ ಸಿಂಹರು ಯುದ್ಧ ಮಾಡುವಾಗ ಔರಂಗಜೇಬನ ಸೇನೆಯ ಜನ ಕಾಲು ಕೈಯಲ್ಲಿ ಗಾಯ ಮಾಡಿಕೊಂಡು ಬಿದ್ದಾಗ ಇದೇ ಸೈನ್ಯ ಹೋಗ್ಬಿಟ್ಟು ಅವರಿಗೆ ನೀರು ಕುಡಿಸ್ತಾ ಇತ್ತು, ಶುಶ್ರೂಷೆ ಮಾಡಿಸ್ತಾ ಇತ್ತು, ಸದ್ದ ಮಾಡಿ ಮತ್ತೆ ರಣರಂಗಕ್ಕೆ ಬಿಡ್ತಾ ಇದ್ರು. ಹೋರಾಡಿ ಇವಾಗ ನಮ್ ಜೊತೆ ಅಂತ. ಆ ವೀರ ಧರ್ಮ ನಮ್ದು. ಅವರು ಇವ್ರು ಮಾಡಿರೋ ಸೇವೆಗೆ ತಪ್ಪಾಯ್ತು, ಇನ್ನು ಮುಂದೆ ನಿಮ್ ಮೇಲೆ ಕತ್ತಿ ಎತ್ತೋದಿಲ್ಲ, ಬೇಕಾದ್ರೆ ನಿಮ್ಮ ಅನುಮತಿ ಕೊಟ್ರೆ ನಿಮ್ ಕಡೆ ಹೋರಾಡ್ತೀವಿ ಅಂತ ಹೇಳಿದ ಘಟನೆಗಳಿದೆ. ಇಂಥ ಪವಿತ್ರ ಧರ್ಮದಲ್ಲಿ ನಿಮ್ದು ಆಡಿದ್ದೇ ಆಟ ಆಗೋಗಿದ್ಯಾ? CCTV footage ತಗೊಂಡು ಫಸ್ಟ್ ನ್ಯೂಸ್ಗಳಲ್ಲಿ ಹಾಕಿ ಬೆತ್ತಲೆ ಮಾಡಿ ಹೊಡೆದಿರೋದು ನಾವು ಅದನ್ನ ಖಂಡಿಸ್ತೀವಿ. ಯಾಕಂದ್ರೆ ಯಾವುದೇ ಪೊಲೀಸು ಯಾವುದೇ ಕಾರಣಕ್ಕೂ ಯಾರನ್ನೂ ಹೊಡೆಯೋ ಹಾಗಿಲ್ಲ. CCTV footage ತಗೋ. ಸುಮ್ಮನೆ ಜನಗಳಲ್ಲಿ ಬಾಯಿದೆ ಅಂತ ಹೇಳಿ ನೀನ್ ಹೇಳದಂತೆ ಪೊಲೀಸ್ ಅವರು ರೀಲ್ಸ್ ಮಾಡಂಗಿಲ್ಲ, ಪೊಲೀಸ್ ಅವರು ವಿಡಿಯೋ ಮಾಡಂಗಿಲ್ಲ, ಪೊಲೀಸ್ ಅವರು LIve ಬರಂಗಿಲ್ಲ. ನಿಂದು ಮಾತ್ರ ದಿನನಿತ್ಯ ಇಲ್ಲ ಸಲ್ಲದ LIve. ನೀನ್ ಬಂದಿರೋ LIve ಸರಿ, ನಿನ್ನ ಆಡಿಯೋ ಅಂತ ಓಡಾಡ್ತಾ ಇರೋ ಅದು ವಿಕೃತ ಕಾಮದ ಆಡಿಯೋ, ನಿಂದಲ್ಲ ವಾಯ್ಸ್. ಇದು ನಿಮ್ದು ಕತೆ. ಮರಗಳ ಮಾರಣ ಹೋಮ ಮಾಡಿದೆ, ಯಾರೋ ಲೀಡರ್ ಬರ್ತಾರೆ ಅಂತ ಹೇಳಿ ನಿಮ್ಮ ಮೈಸೂರಿನ ಮರಗಳ ಮಾರಣ ಹೋಮ ಮಾಡಿದೆ, ನೀನು ಕತ್ತರಿಸ್ಕೊಂಡು ಹೋಗ್ಬಿಟ್ಟೆ. ನಾವು ವೃಕ್ಷ ರಕ್ಷಕರು ಎಷ್ಟು ಮಾತಾಡಿದ್ರು ಕೇರ್ ಮಾಡ್ಲಿಲ್ಲ, ನೀನು ಪದವಿ ಕಳ್ಕೊಂಡೆ.
ಅದಾದ ನಂತರ ನೀನು ಮಾಡಿದ್ದು ದಸರಾ ಉತ್ಸವಕ್ಕೆ ಆ ಮರಗಳ ಮೇಲೆ ಲೈಟುಗಳ ಆಕ್ರಂದನ, ಲೈಟುಗಳು ಹಾಕ್ಬಿಟ್ಟು ಆ ಮರಗಳ ಒಂದೊಂದು ಮರಕ್ಕೆ 1000 ಮೊಳೆಗಳು ಹಾಕಿ ಮೈಸೂರು ಮರಗಳ ಮರಣಾಕ್ರಂದನ ನಮಗ್ ಕೇಳಿಸ್ತಾ ಇತ್ತು, ನಿಮಗೆ ಆ ಲೈಟುಗಳು ಕಾಣಿಸ್ತಾ ಇತ್ತು. ಬಾಯಿ ಬಿಟ್ರೆ ಆ ಮಸೀದಿ ನೋಡಿಬೇಕಂತೆ, ಅದು ಪ್ರಾರ್ಥನಾ ಮಂದಿರನಂತೆ, ದೇವಸ್ಥಾನ ಆದ್ರೆ ದೇವ ಮಂದಿರನಂತೆ. ಏನೋ ನಿಂದು, ನೀನ್ ಅವ್ರ ಮಂದಿರ ಹೊಡಿಯೋದು, ಅವ್ರು ನಮ್ ಮಂದಿರ ಹೊಡಿಯೋದು, ಇದೇ ಆಗೋಯ್ತಲ್ರೋ ನಿಮ್ದು. ಧರ್ಮದ್ವೇಷ ನಮ್ಮ ಧರ್ಮ ಎಂದಿಗೂ ಕಲಿಸ್ಲಿಲ್ಲ, ಎಂದಿಗೂ ಕಲಿಸ್ಲಿಲ್ಲ. ಧರ್ಮದ್ವೇಷ ಒಳಿತಲ್ಲ. ನಿಮ್ಮ ಧರ್ಮ ನಮ್ಮ ಧರ್ಮವನ್ನ ರಕ್ಷಣೆ ಮಾಡ್ಕೋಬೇಕು ವಿನಃ ಇನ್ನೊಂದು ಧರ್ಮನ ಆಕ್ರಮಣ ಮಾಡಬಾರದು. ನಮ್ಮ ಧರ್ಮನ ರಕ್ಷಣೆ ಮಾಡ್ಕೋಬೇಕು, ಅದೇ ನಾವು ಮಾಡ್ಬೇಕಾಗಿರೋದು. ಇನ್ನೊಂದು ಧರ್ಮದ ಮೇಲೆ ಆಕ್ರಮಣ ಮಾಡಬಾರದು. ನಮಗೆ ನಮ್ಮ ಮನೆಯಲ್ಲ ಒಡ ಹುಟ್ಟಿದ ಹೆಣ್ಣು ಎಷ್ಟು ಗೌರವಾನ್ವಿತವೋ, ಶತ್ರುಗಳ ಮನೆಯ ಹೆಣ್ಣನ್ನು ಕೂಡ ನಾವೇ ಕಾಪಾಡಬೇಕು. ಇಂಥದ್ದನ್ನ ಕಲ್ತ್ಕೊಂಡು ಮತ್ತೆ ಲೀಡರ್ ಆಗೋದ್ ನೋಡು. ನಿನ್ನ ಆಡಿಯೋ ಒಂದು ಸಾಕು ನಿನ್ನ ಮೇಲೆ ವಿಕೃತ ಚೇಷ್ಟೆಗಳ ಭಾವನೆಗೆ. ಅದು ನಿಂದಲ್ಲ ಅಂತ ನೀನ್ ಹೇಳ್ತೀಯ, ಹಾಗಾದ್ರೆ ನೀನ್ ಮಾಡಿರೋ ಲೈವ್ಗಳು ನಿಂದಲ್ಲ. ಏನ್ ಬಾಯಿಗೆ ಬಂದಂಗ ಮಾತಾಡ್ತೀಯ? ಯಾರು ಏನು ಹೆಸರು ಪಡೆಯಂಗಿಲ್ಲ. ನಮಗೆ ಪ್ರೂಫ್ ಬೇಕಿವಾಗ. ನಿಮ್ಮ ಕಡೆಯವನಿಗೆ ಹೊಡೆದಿದಾರಲ್ಲ, ಅಲ್ಲ ಎಳೆದುಕೊಂಡು ಹೋದರು, ಅದಕ್ಕೆ ಅವ್ರ ಹತ್ರ ಆಡಿಯೋ ತಗೊಳ್ಳಿ, ಯಾಕೆ ಎಳ್ಕೊಂಡು ಹೋದ್ರು, ಹೊಡೆದ್ರು, ಅದಕ್ಕೆ ಅವ್ರ ಹತ್ರ CCTV ತಗೊಳ್ಳಿ, ಮತ್ತೆ ಮಾತಾಡಿ. ನೀನ್ ಏನಾದ್ರೂ ಮಾಡ್ಕೊ, ನಿನ್ ಪದವಿ ಯೂಸ್ ಮಾಡ್ಕೊಂಡು ನಿನ್ ಕರ್ಮ ಅನುಭವಿಸ್ಕೋತಿ. ಆದ್ರೆ ನಮ್ಮ ಧರ್ಮದ ಹೆಸರು ಹೇಳ್ಕೊಂಡು ಮಾಡಿದಿರಿ, ನಾವೆಲ್ಲ ಕೈ ಕಟ್ಕೊಂಡು ಕೂತಿಲ್ಲ ಇಲ್ಲಿ. ನಮ್ಮ ಧರ್ಮದ ಹೆಸರು ಹಾಳು ಮಾಡಬೇಡಿ. ನಮ್ಮ ಧರ್ಮ ಜಗತ್ತಿನ ಅತ್ಯಂತ ಪ್ರೀತಿಯ ಧರ್ಮ, ಗೌರವಾನ್ವಿತ ಧರ್ಮ, ಸಂಯಮದ ಧರ್ಮ. ಸಂಯಮ, ಅಹಿಂಸಾ, ಸತ್ಯಮಕ್ರೋಧ. ಅಕ್ರೋಧ ಅಂದ್ರೆ ಕೋಪವಿಲ್ಲದ್ದು, ಸತ್ಯ, ಅಹಿಂಸ, ತ್ಯಾಗ, ಶಾಂತಿ, ರಪೈಶುನಂ. ಈ ನಮ್ಮ ಭಾರತ ದೇಶದ ಧ್ವಜದಲ್ಲಿ ಒಂದು ಚಕ್ರ ಇದೆಯಲ್ಲ, ಆ ಚಕ್ರದ 24 ಸ್ಪೋಕ್ಸ್ಗೂ ಒಂದೊಂದು ಅರ್ಥ ಬರೋದು ನಮ್ಮ ಧರ್ಮದ ಒಂದು ಗೀತೆಯ ಶ್ಲೋಕದಿಂದ ಗೊತ್ತಾ ನಿಮಗೆ? ದಯಾ ಭೂತೇಶ್ವಲೋಲುಪ್ತಂ ಮಾರ್ಧವಂ ಹ್ರೀರಚಾಪಲಂ ತೇಜ ಕ್ಷಮಾ. ಎಂತ ಎಂತ ಮಾತುಗಳ್ರಿ ಇವು, ಎಂತ ಎಂತ ಪದಗಳು. ನೀವು ಯಾವ್ದಕ್ಕೆ ಸೇರ್ತಿರ್ ಗೊತ್ತಾ ನೀವು? ಯಾಕ್ ಬಿಡಿ, ಧರ್ಮದ ಹೆಸರಲ್ಲಿ ನಾಟಕಗಳನ್ನ ಬಿಟ್ಟುಬಿಡಿ. ನಾವು ಕೈ ಕಟ್ಕೊಂಡು ಕೂತಿಲ್ಲ, ನಮ್ಮ ಧರ್ಮದ ಹೆಸರು ಹಾಳಾಗೋಕ್ ಬಿಡೋದಿಲ್ಲ ನಾವು. ಹಾಗಂತ ಆ ರಜಾಕ್ ಅವ್ರ ಧರ್ಮದವರು ಅವ್ರು ನೋಡ್ಕೋಬೇಕು. ಅವನು ತಪ್ಪು ಮಾಡ್ತಾ ಇದ್ದಾನೆ, ಅವನು ಕೂಡ ಟಿವಿ ಶೋಗಳಲ್ಲಿ ಅವ್ರ ಧರ್ಮಕ್ಕೆ ಅವಮಾನ ಆಗೋ ತರ ಮಾತಾಡ್ತಾ ಇದ್ದಾನೆ. ಅವನು ಅವ್ರ ಧರ್ಮದವರು ಕಂಟ್ರೋಲ್ ಮಾಡ್ಬೇಕು, ಇಲ್ಲಾಂದ್ರೆ ಅವ್ರ ಧರ್ಮಕ್ಕೂ ಕೆಟ್ಟ ಹೆಸರು ಬರುತ್ತೆ. ಇಂಥವರೆಲ್ಲ ನೀವು ಯೂಸ್ಲೆಸ್ ಫೆಲೋಸ್ ಸೇರ್ಕೊಂಡು ಧರ್ಮ ಧರ್ಮಗಳ ನಡುವೆ ಕಿಚ್ಚು ಹಚ್ಚಿ ನಾಳೆ ಸಫರ್ ಆಗೋದು ಯಾರು ಗೊತ್ತಾ? ತುಂಬಾ ಇನ್ನೋಸೆಂಟ್ ಹೆಣ್ಮಕ್ಳು ಜಗಳಗಳು ಕಿಚ್ಚು ಹಚ್ಚಿದಾಗ ನೀವು ಮಾತ್ರ AC ರೂಮ್ಗಳಲ್ಲಿ ತುರ್ಕೊಂಡ್ಬಿಡ್ತೀರಿ. ಫಸ್ಟ್ CCTV ತೋರಿಸಿ ಮತ್ತೆ ನಿಮ್ಮ ಹೋರಾಟ ಮುಂದುವರ್ಸು. ಅವ್ರು ಹೊಡೆದಿರೋದಕ್ಕೆ ದಾಖಲೆಗಳು ತೋರಿಸು. ನೀನು ನಿನ್ನ ಪದವಿ ಕಳ್ಕೊಂಡಿರೋದು ಯಾಕೆ ಗೊತ್ತಾ? ಇಂಥ ವ್ಯವಹಾರಗಳು ಮಾಡಿದಿರಿ ನೀವು. ಪೊಲೀಸ್ ಸ್ಟೇಷನ್ ನ ಪವರ್ ಅನ್ನ ಯೂಸ್ ಮಾಡ್ಕೊಂಡು. ಇವಾಗ ಈ ಸರ್ಕಾರ ಇಂಟರ್ಫಿಯರ್ ಆಗ್ಲಿಲ್ಲ ನೋಡು, ಅಂತ ಕೆಲಸ ಮಾಡ್ಲಿಲ್ಲ ನೀವು. ಅವತ್ತು ಕಿಚ್ಚ ಸುದೀಪ್ನ ಅಟ್ಯಾಕ್ ಆದಾಗ ಕಣ್ಣು ಮುಂದೆ ಕಟ್ಟದಂಗಿತ್ತು ನಿಮ್ಮೆಲ್ಲರ ಬಿಹೇವಿಯರ್. ಎಲ್ಲರೂ ಕೋರ್ಟ್ ಮುಂದೆ ನಿಂತ್ಕೋಬೇಕಾಗತ್ತೆ. ಏನು ಗೊತ್ತಿಲ್ದಂಗ ಆಡ್ಬಿಟ್ಟಿಯಲ್ಲ ನೀನು. ನೀವೆಲ್ಲ ಗೊತ್ತಿಲ್ವೇನಾ? ಅವತ್ತು ನಡೆದಿದ್ದು ಅನ್ಯಾಯ ಅಲ್ವೇನಾ? ಒಬ್ಬರು ಮನೆಗೆ ನುಗ್ಗೋದು ಅನ್ಯಾಯ ಅಲ್ವೇನಾ? ತಲೆ ಹರಟೆಗಳು ಬಿಟ್ಬಿಡಿ. ಧನ್ಯವಾದ. Ahoratra.